ನಮಸ್ಕಾರ, sudhimrudanga NEWSಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು: ಜಲಮಂಡಳಿಯ ಕಳಪೆ ಕಾಮಗಾರಿ, ಆಪ್ ಪ್ರತಿಭಟನೆ, ಅಭಿಯಂತರರು ಪಲಾಯನ. ಶ್ರೀ ಮಯೂರ ಡಾ ರಾಜ್ ಸೇನಾ ಸಮಿತಿಯಿಂದ ಅದ್ದೂರಿ ಶ್ರೀ ಅಣ್ಣಮ್ಮ ದೇವಿ ಉತ್ಸವ. ಆರ್ ಯು ಬಿಗೆ ಜಿಬಿಎ ಟೆಂಡರ್, ರಾಜಕೀಯ ಚರ್ಚೆ ಆರಂಭ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ನೇತಾಜಿ ಬಡಾವಣೆಯ ಸಮೀಪದ ಪ್ಲಾಟಿನಂ ಅಪಾರ್ಟ್ಮೆಂಟ್ ಬಳಿ ಜಲಮಂಡಳಿಯವರು ಮಾಡಿರುವ ಕಾಮಗಾರಿ ಕಳಪೆಯಿಂದ ಕೂಡಿದೆ ಎಂದು ಯಶವಂತಪುರ ಕ್ಷೇತ್ರ ಆಮ್ ಆದ್ಮಿ ಪಕ್ಷದ ಮುಖಂಡ ಶಶಿಧರ್ ಆರಾಧ್ಯ ನೇತೃತ್ವದಲ್ಲಿ ಪರಿಶೀಲಿಸಿ ಪ್ರತಿಭಟನೆ ನಡೆಸಿತು. ಈ ಸಂದರ್ಭದಲ್ಲಿ ನಾಗರತ್ನ ಶಶಿಧರ್ ಆರಾಧ್ಯ ಅವರ ಪ್ರಶ್ನೆಗೆ ಉತ್ತರಿಸಲಾಗದೆ ತಮಗೆ ಸಭೆ ಇದೆ ಎಂದು ಗುತ್ತಿಗೆದಾರರು ಬರುತ್ತಾರೆ ಎಂದು ಹೇಳಿ ಪಲಾಯನ ಮಾಡಿದ್ದಾರೆ.
ಹಾಕಿ ನಾಲ್ಕೇ ನಾಲ್ಕು ದಿನ ಆಗಿದೆ, ಆ ತರ ಹೋಗ್ಬೇಡ್ರಿ.
ಮಾತಾಡಕ್ ಬಿಡಿ, ನಾನು ಫೋನಲ್ಲಿ ಮಾತಾಡ್ಬಾರ್ದಾ?
ಅಲ್ಲ, ನಿಮ್ಮ ಆಫೀಸರ್ಗೆ ದಿನಾ ಮೀಟಿಂಗ್ ಇದೆ, ಅದು ನಮ್ಮಿಂದ ತಪ್ಸ್ಕೊಳ್ಳೋ ಮೀಟಿಂಗ್ ಇದು ಮಾತಾ, ಇದು ಮೀಟಿಂಗ್ ಮಾಡ್ತೀರಾ ನೀವು?
ಏನ್ ಮೀಟಿಂಗು ಅದನ್ನ ಹೇಳಿ. ಜನರು ಸಾಯಿಸೋದು ಮೀಟಿಂಗಾ?
ಈಗ ಕಾವಲ್ ಹೋಗೋಣ ನಡೀರಿ,
ಬನ್ರಿ, ನೀವು ರೀವರ್ಕ್
ವೆಂಕಟೇಶ,
ಎಲ್ಲ ಬರೀ ಕೇಳ್ರಿ.
ಮಾಡಿರೋ ಇಡೀ ಕೆಂಗೇರಿ ಉಪನಗರದಲ್ಲಿ ರೀವರ್ಕ್ ಎಲ್ಲೆಲ್ಲಿ ಮಾಡಿದ್ರೆ ಇದೇ ರೋಡಕ್ ಬನ್ನಿ, ಎಲ್ಲ ಕಿತ್ಕೊಂಡು ಹೋಗುವೆ. ನಾವ್ ಹೋದ್ರೆ ಹೋಗ್ಲಿ, ಸುಮ್ನೆ ಇದೀವಿ.
ವೆಂಕಟೇಶ, ವೆಂಕಟೇಶ, ಇದಕ್ಕೆ ಬ್ಯಾರಿಗೇಟ್ ಹೋಗ್ಬೇಕು, ಬ್ಯಾರಿಗೇಟ್.
ನೀವ್ ಇಲ್ಲೇ ಬನ್ನಿ ಮೇಡಮ್, ನಿಮ್ಮನ್ನ ಇವಾಗೇ ಕರ್ಕೊಂಡು ಹೋಗ್ತೀವಿ.
ಇಲ್ಲ ಸರ್, ನನಗೆ ಈಗ 12 ಗಂಟೆಗೆ ಯಶವಂತಪುರಲ್ಲಿ ಟ್ರೈನಿಂಗ್ ಇದೆ, ನಾನು ಕರೆಕ್ಟ್ ಆಯ್ತಾ?
ದಯವಿಟ್ಟು ನೀವು ಯಾವ ಟ್ರೈನಿಂಗ್ ಅಲ್ಲ ಮೇಡಮ್, ಜನರು ಜೀವ ಹಾಳಾಗ್ತದೆ. ನಿಮ್ ಟ್ರೈನಿಂಗ್ ಎಲ್ಲ important, ನಿಮ್ ಟ್ರೈನಿಂಗ್ ಅಲ್ಲ, ಜನಕ್ಕೋಸ್ಕರ ನಿಮ್ಮನ್ನ ಇದ್ ಮಾಡಿರೋದು.
ಆಮೇಲೆ ನಾನು AW sir ಹತ್ರ ಮಾತಾಡಿ ಸರ್ ನೀವು, ಆಯ್ತಾ? ಬಾಬಲ್ ಹೋಗೋಣ,
ಜನರು ಸಾಯಿಸಲ್ಲ ನೀವು ಹೋಗ್ಬೇಕಾಗಿರೋದು.
ಮಾಡಿಕೊಡ್ತೀನಿ ಸರ್. ಅವ್ರು ಬರ್ತಾ ಇದ್ದಾರೆ ಕಾಂಟ್ರಾಕ್ಟ್ರು, ಅದು ರೀಕ್ಯಾಶ್ ಮಾಡಿ ಮಾಡ್ಕೊಡ್ತಾರೆ.
ಕಾಂಟ್ರಾಕ್ಟ್ ನಮ್ಗೆ ಇಂಪಾರ್ಟೆಂಟ್ ಅಲ್ಲ, ನಮ್ಗೆ AE AEE important. ನೀವು ಈ ತರ ಮುಗಿಸ್ಕೊಂಡು ಹೋದ್ರೆ ನೀವು ಪಲಾಯನ ಮಾಡಬಾರ್ದು, ಪಲಾಯನ ಮಾಡಬಾರ್ದು.
ನನಗೆ 12 ಗಂಟೆ ಮೀಟಿಂಗ್ ಇದೆ, 12 ಗಂಟೆ
ನಾನು ಪದೇ ಪದೇ ಹೇಳ್ತಾ ಇದೀನಿ, ಪದೇ ಪದೇ ಹೇಳ್ತಾ ಇದೀನಿ, ಪಲಾಯನ ಮಾಡಬಾರ್ದು. ನಾವು ಮೀಟಿಂಗ್ ಇದ್ರೆ ಕ್ಯಾನ್ಸಲ್ ಮಾಡ್ರಿ.
ನಂಗೆ ಮೀಟಿಂಗ್ ಇದೆ ಸರ್. ನಂಗೆ ಟ್ರೈನಿಂಗ್ ಇದೆ ಯಶವಂತಪುರ.
ಅರೆ ಅರೆ, ಎಲ್ಲದನ್ನು ಪಲಾಯನ ಮಾಡಿದ್ರೆ ನೋಡಿ ನೋಡಿ, ಕಳಪೆ ಕಾಮಗಾರಿ ಮಾಡಿ ಒಂದ್ ಬಿದ್ದಿದ್ದು ಅಲ್ದೆ
ಹೋಗ್ಬಾರ್ದು, ಬೇಗ ಒಂದು ಇತ್ಯರ್ಥ ಮಾಡಿ ಹೋಗ್ಬೇಕು.
ಬರ್ತಾರೆ ಬರ್ತಾರೆ.
ಪಲಾಯನ ಮಾಡ್ತಾ ಇದಾರೆ. ಪಲಾಯನ, ಈ ತರ ಪಲಾಯನನ ಇದು ಕೆಲಸ ಮಾಡೋ ಇದ ರೀತಿನ ನಿಮ್ದು?
ಈ ತರ ನೀವು ರೆಸ್ಪೆಕ್ಟ್ ಮಾಡಬಾರ್ದು.
ರಾಜೀನಾಮೆ ಕೊಟ್ಟೋಗ್ರಿ, ಏನಕ್ಕೆ ಇದ್ದೀರಾ ನೀವೆಲ್ಲ?
ನಾಗರತ್ನ.
ನಾಗರತ್ನ ಏನು ಅವತ್ತಿಂದ EM ಇಂತಹ ಗುಣಮಟ್ಟ ಕೈಯಲ್ಲಿ ಕೈಯಲ್ಲಿ ಕಿತ್ಕೊಂಡ್ ಬರ್ತಾ ಇದೆ ಕಾಂಕ್ರೀಟ್, ಕೈಯಲ್ಲಿ ಕಿತ್ಕೊಂಡ್ ಬರ್ತಾ ಇದೆ. ಸಿಮೆಂಟ್ ಹಾಕೇ ಇಲ್ಲ, ಡಸ್ಟ್ ಹಾಕಿದ್ದಾರೆ. ಡಸ್ಟ್ ಹಾಕಿ ಇಲ್ಲೇ ಕ್ಯಾಸ್ಟ್ ಮಾಡಿ ಹಾಕಿರ್ತಕ್ಕಂಥ ಕಾಮಗಾರಿ ಇದು. ಇದನ್ನು ಕಾಮಗಾರಿ ಅಂತ ಹೇಳ್ಬೇಕಾ?
ಬೆಂಗಳೂರು ಜಲಮಂಡಳಿ ಮಾಡಿರುವ ಕಾಮಗಾರಿ ಕಳಪೆಯಿಂದ ಕೂಡಿದ್ದು ಇಂದು ಬಿಎಂಟಿಸಿ ಬಸ್ ಒಂದು ಅದರಲ್ಲಿ ಕುಸಿದು ಬಿದ್ದಿದೆ. ಈ ಕಳಪೆ ಕಾಮಗಾರಿ ಕುರಿತಂತೆ ಶಶಿಧರ್ ಆರಾಧ್ಯ ತೀವ್ರವಾಗಿ ಟೀಕಿಸಿದ್ದಾರೆ. ಇವರ ಪ್ರಶ್ನೆಗೆ ಉತ್ತರಿಸಲಾಗದೆ ಗುತ್ತಿಗೆದಾರರು ಈ ಕೆಲಸ ಸರಿಪಡಿಸುತ್ತಾರೆ ಎಂದು ಹೇಳಿ ಜಲಮಂಡಳಿಯ ಸಹಾಯಕ ಅಭಿಯಂತರೆ ನಾಗರತ್ನ ಅಲ್ಲಿಂದ ಕಾಲು ಕಿತ್ತಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ಈ ರೀತಿಯ ಕಳಪೆ ಕಾಮಗಾರಿಯಿಂದ ನಾಗರಿಕರ ಜೀವಕ್ಕೆ ಹಾನಿಯಾದರೆ ಯಾರು ಜವಾಬ್ದಾರರು ಎಂದು ಪ್ರಶ್ನಿಸಿರುವ ಅವರು, ಈ ಕ್ಷೇತ್ರದ ಶಾಸಕರನ್ನ ಪದೇ ಪದೇ ಚುನಾಯಿಸುವುದರ ಮೂಲಕವಾಗಿ ಸಾಕಷ್ಟು ತಪ್ಪು ಮಾಡುತ್ತಿದ್ದಾರೆ ಎಂದು ಅವರು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಇತ್ತೀಚೆಗೆ ಜಲಮಂಡಳಿ ಕುರಿತಂತೆ ಸಾಕಷ್ಟು ದೂರುಗಳು ಬರುತ್ತಿವೆ, ಯಾರೂ ಕೂಡ ಈ ಬಗ್ಗೆ ಅಧಿಕಾರಿಗಳು ಪ್ರತಿಕ್ರಿಯಿಸುತ್ತಿಲ್ಲ ಎಂದು ನಾಗರಿಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಬಂಧುಗಳೇ, ನಮ್ಮ BWSSB GBAನ ಅತ್ಯಂತ ಗುಣಮಟ್ಟದ ಕಾಮಗಾರಿಯನ್ನು ನಾವು ತೋರಿಸ್ತಾ ಇದ್ದೀವಿ. ಎಷ್ಟು ಗುಣಮಟ್ಟ ಇದೆ ಅಂದ್ರೆ ಕೇವಲ ಒಂದು 3ರಿಂದ 4 ದಿನ ಆಗಿದೆ ಈ ಸ್ಲ್ಯಾಬ್ಗಳನ್ನು ಕಾಸ್ಟಿಂಗ್ ಮಾಡಿ ತುಂಬಿಸಿ. ಒಂದೇ ಒಂದು ಖಾಲಿ ಬಸ್ ಬಂದು ಇಲ್ಲಿ ಕೂತ್ಕೊಂಡ ತಕ್ಷಣನೇ ಕೆಳಗಡೆ ಕುಸಿದು ಬಿದ್ದಿದೆ. ಕೇಳಿದ್ರೆ ಉಡಾಫೆ ಉತ್ತರಗಳನ್ನ EE, AEE ಮತ್ತೆ AE ಹೇಳ್ತಾರೆ. ಕಾಮಗಾರಿಯನ್ನ ನಿರ್ವಹಿಸುವಾಗ ಅದರ ಗುಣಮಟ್ಟವನ್ನು ನೋಡ್ಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಯಾರ್ದು? EE ಅವ್ರದ್ದು, AEE ಅವ್ರದ್ದು, AE ಇದು. ಆದ್ರೆ ಅವರು ಇವತ್ತು ಗುತ್ತಿಗೆದಾರರ ಮೇಲೆ ಹೇಳಿಕೆ ಹೇಳ್ಕೊಟ್ಬಿಟ್ಟು ಪಲಾಯನ ಮಾಡ್ತಾ ಇದ್ದಾರೆ. ನಾವು ಕಳೆದ 1.5 ಗಂಟೆಯಿಂದ ಇಲ್ಲಿ ನಿಂತೀವಿ, ಯಾವುದೇ ರೆಸ್ಪಾನ್ಸ್ ಇಲ್ಲ. AE ಬಂದ್ರು ಉಡಾಫೆಗೆ ಮಾತಾಡಿ ನಮ್ಗೆ ಮೀಟಿಂಗ್ ಇದೆ ಅಂತ ಹೋದ್ರು. ಇಲ್ಲಿ ಯಾರಾದ್ರೂ ಮಕ್ಕಳು ಅಥವಾ ಯಾವ್ದಾದ್ರು ಕುಟುಂಬ ಹೆಣ್ಣು ಮಕ್ಕಳು ಒಂದು ಹಿರಿಯ ನಾಗರಿಕರು ಬಿದ್ದು ನಮ್ಮನೆಯವರಾಗಿರ್ಬೋದು ನಿಮ್ಮನೆಯವರಾಗಿರ್ಬೋದು ಸತ್ತಿದ್ರೆ ಯಾರು ಜವಾಬ್ದಾರರಾಗ್ತಾ ಇದ್ರು? ಆ ಇದಕ್ಕೆ ಸಾವಿಗೆ ಸರ್ಕಾರ ಜವಾಬ್ದಾರಿ ಆಗ್ತಾ ಇತ್ತಾ, ಇಲ್ಲ ನಮ್ಮ ಶಾಸಕರಾದ್ರೆ ST Somashekar ಅವರು ಜವಾಬ್ದಾರಿ ಆಗ್ತಾ ಇದ್ರ, ಇಲ್ಲ ಅಧಿಕಾರಿಗಳು ಜವಾಬ್ದಾರ ಆಗ್ತಾ ಇದ್ರ, ಇಲ್ಲ ಕಾಂಟ್ರಾಕ್ಟರ್ ಜವಾಬ್ದಾರ ಆಗ್ತಾ ಇದ್ರ? ಇದನ್ನ ಕೇಳಬೇಕಾಗಿದೆ. ಇಂಥವ್ರಿಗೆ ನಾವು ಪದೇ ಪದೇ ಮತವನ್ನು ಕೊಟ್ಟು ಗೆಲ್ಲಿಸ್ತಾ ಇದೀವಲ್ಲ, ಅದು ನಮ್ಮ ತಪ್ಪು ಅಂತ ಜನರಿಗೆ ಅರಿವಾಗ್ಬೇಕು. ಅದಕ್ಕೋಸ್ಕರ ನಾವು ಈ ಮೂಲಕ ಹೇಳ್ತಾ ಇದೀವಿ, ನೋಡಿ ನಿಮ್ಮ ಜನಪ್ರತಿನಿಧಿಗಳು ನಿರ್ವಹಿಸ್ತಾ ಇರ್ತ ಕೆಲಸಗಳು ಯಾವ ರೀತಿ ನಡೀತಾ ಇದ್ದಾವೆ ಹಾಗೂ ಅವರನ್ನೇ ಪದೇ ಪದೇ ಗೆಲ್ಲಿಸ್ತಾ ಇರೋದಕ್ಕೆ ಎಷ್ಟು ಮಟ್ಟದ ಗುಣಮಟ್ಟದ ಕಾಮಗಾರಿಗಳು ನಡೀತಾ ಇದಾವೆ. ಇದು BWSSB ಎಲ್ಲೆಲ್ಲಿ ಕಾಮಗಾರಿ ಮಾಡಿದ್ಯೋ, ಎಲ್ಲೆಲ್ಲಿ ರೀವರ್ಕ್ ಮಾಡಿದ್ಯೋ, ಕೇವಲ ಒಂದೇ ಒಂದು ವಾರಕ್ಕೆ ಎಲ್ಲ ಕಿತ್ಕೊಂಡು ಬರ್ತಾ ಇದೆ. ಅದನ್ನು ನಾವು ಮಾಧ್ಯಮಗಳಲ್ಲೂ ಸಹ ತೋರಿಸಿದ್ದೇವೆ. ನಾವು ಜೊತೆಗೆ ಆಫೀಸ್ಗಳಿಗೂ ಹೋಗು ಸಹ ಅವ್ರಿಗೆ ವಿನಂತಿ ಮಾಡ್ಕೊಂಡಿದೀವಿ, ಜನರ ಜೊತೆ ಚೆಲ್ಲಾಟ ಆಡಬೇಡಿ, ಸರಿಯಾದ ಕಾಮಗಾರಿಗಳನ್ನು ನಿರ್ವಹಿಸಿ ಅಂತ. ಆದ್ರೂ ಸಹ ಅವರು ನಾಯಿ ಬಾಲ ಡೊಂಕು ಅನ್ನೋ ರೀತಿಯಲ್ಲಿ ಕೇವಲ ಭ್ರಷ್ಟಾಚಾರ ಭ್ರಷ್ಟಾಚಾರ ಭ್ರಷ್ಟಾಚಾರದಲ್ಲೇ ಮುಳುಗಿದ್ದಾರೆ. ಇದನ್ನ ನಾವು ತಡೆಗಟ್ಟದೇ ಇದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಅಪಾಯದ ಒಂದು ಸುಳಿವು ಸಿಗ್ತಾ ಇದೆ. ದಯವಿಟ್ಟು ಜನರೇ ನೀವು ಎಚ್ಚೆತ್ಕೊಳ್ಬೇಕು.
ಇಂತಹ ಜನಪ್ರತಿನಿಧಿಗಳನ್ನು ನೀವು ಮುಂದಿನ ಬಾರಿ ಆಯ್ಕೆ ಮಾಡಬಾರ್ದು ಅಂತ ನಾನು ಈ ಮೂಲಕ ಆಗ್ರಹಿಸ್ತಾ ಇದ್ದೀನಿ. ನಮಸ್ಕಾರ.
ಬೆಂಗಳೂರಿನ ತ್ಯಾಗರಾಜನಗರದ ಬ್ರಾಹ್ಮಣ ಕಂಕಣ ಮಾಹಿತಿ ಸಭಾದ ಆಶ್ರಯದಲ್ಲಿ ತ್ರಿಮತಸ್ಥ ಬ್ರಾಹ್ಮಣರಿಗಾಗಿ ವಧು ವರ ಸಮಾವೇಶ ಇದೇ ತಿಂಗಳ 14ರ ಬೆಳಗ್ಗೆ 10 ಗಂಟೆಯಿಂದ ಮೈಸೂರು ಶ್ರೀ ನಾದಬ್ರಹ್ಮ ಸಂಗೀತ ಸಭಾ ಸಭಾಂಗಣದಲ್ಲಿ ನಡೆಯಲಿದೆ. ಆಸಕ್ತರು ಹೆಚ್ಚಿನ ವಿವರಗಳಿಗೆ 9742734832 ಸಂಪರ್ಕಿಸಲು ಕೋರಿದೆ.
ಕೆಂಗೇರಿ ಉಪನಗರದ ಒಳಗೇರಹಳ್ಳಿ ಕೊನೆ ಬಸ್ ನಿಲ್ದಾಣದ ಸಮೀಪ ಮಯೂರ ಡಾಕ್ಟರ್ ರಾಜ್ ಸೇನಾ ಸಮಿತಿಯಿಂದ 28ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಹಾಗೂ 16ನೇ ವರ್ಷದ ನಗರ ದೇವತೆ ಶ್ರೀ ಅಣ್ಣಮ್ಮ ದೇವಿ ಮಹೋತ್ಸವ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಹಾಗೂ ಅದ್ದೂರಿಯಾಗಿ ಆಚರಿಸಲಾಯಿತು. ಸಂಘದ ಗೌರವಾಧ್ಯಕ್ಷ ನಾಗೇಶ್, ಅಧ್ಯಕ್ಷ ಎಂ ಲೋಕೇಶ್ ನೇತೃತ್ವದಲ್ಲಿ ನಡೆದ ಮಹೋತ್ಸವದಲ್ಲಿ ಮುಖಂಡರು ಸೇರಿದಂತೆ ಒಳಗೇರಹಳ್ಳಿ ಗ್ರಾಮದ ಸಂತೋಷ್ ಪಾರ್ಥಸಾರಥಿ, ಶಿವನಂಜಪ್ಪ ಮುಂತಾದವರು ಪಾಲ್ಗೊಂಡಿದ್ದರು.
ಬೆಂಗಳೂರಿನ ತ್ಯಾಗರಾಜನಗರದ ಬ್ರಾಹ್ಮಣ ಕಂಕಣ ಮಾಹಿತಿ ಸಭಾದ ಆಶ್ರಯದಲ್ಲಿ ತ್ರಿಮತಸ್ಥ ಬ್ರಾಹ್ಮಣರಿಗಾಗಿ ವಧು ವರ ಸಮಾವೇಶ ಇದೇ ತಿಂಗಳ 14ರ ಬೆಳಗ್ಗೆ 10 ಗಂಟೆಯಿಂದ ಮೈಸೂರು ಶ್ರೀ ನಾದಬ್ರಹ್ಮ ಸಂಗೀತ ಸಭಾ ಸಭಾಂಗಣದಲ್ಲಿ ನಡೆಯಲಿದೆ. ಆಸಕ್ತರು ಹೆಚ್ಚಿನ ವಿವರಗಳಿಗೆ 9742734832 ಸಂಪರ್ಕಿಸಲು ಕೋರಿದೆ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿನ ಕೆಂಗೇರಿ ಉಪನಗರದಲ್ಲಿ ROB ಅಥವಾ RUB, ROB ನಿರ್ಮಾಣ ಹಾಗೂ ರಾಮೋಹಳ್ಳಿ ಗೇಟ್ನಲ್ಲಿ RUB ನಿರ್ಮಾಣಕ್ಕಾಗಿ ವಿವರವಾದ ಯೋಜನಾ ವರದಿ ತಯಾರಿಸಲು ಸಮಾಲೋಚನಾ ಸೇವೆಗಳನ್ನು ಒದಗಿಸುವಂತೆ ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆ ಟೆಂಡರ್ ಆಹ್ವಾನಿಸಿದೆ. ಈ ಟೆಂಡರ್ ಪ್ರಕಟಣೆಯಾದ ನಂತರ ರಾಜಕೀಯವಾಗಿ ಸಾಕಷ್ಟು ಚರ್ಚೆಗಳಾಗುತ್ತಿವೆ. ರಾಮೋಹಳ್ಳಿ ಗೇಟ್ ಬಳಿ RUB ಸಂಬಂಧಿಸಿದಂತೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯವರಿಗೆ ಟೆಂಡರ್ ಕರೆಯಲು ಅವಕಾಶವಿದೆಯೇ ಎನ್ನುವ ಪ್ರಶ್ನೆಯೊಂದಿಗೆ ಈಗಾಗಲೇ ಅಲ್ಲಿ ಕಾಮಗಾರಿ ಆರಂಭವಾಗಿದೆ. 9 ತಿಂಗಳುಗಳ ಕಾಲ ಸಂಚಾರಕ್ಕಾಗಿ ಗೇಟ್ ಬಂದ್ ಮಾಡಲಾಗಿದೆ. ಹೀಗಿರುವಾಗ ಈಗ ಟೆಂಡರ್ ಕರೆದಿರುವುದು ಸರಿಯೇ ಎನ್ನುವ ಪ್ರಶ್ನೆಯನ್ನು ಹಲವರು ಮುಂದಿಟ್ಟಿದ್ದಾರೆ. ಅಲ್ಲದೆ ಕೆಂಗೇರಿ ಸೆಟಲೈಟ್ ಟೌನಿನ ಕಾಮಗಾರಿ ಟೆಂಡರ್ ಕುರಿತಂತೆ ಯಾವುದಕ್ಕೆ ಸಂಬಂಧಪಟ್ಟ ಕಾಮಗಾರಿ ಎನ್ನುವ ಚರ್ಚೆಗಳು ನಡೆಯುತ್ತಿದ್ದು, ಈಗಾಗಲೇ ಈ ಕುರಿತು ಅಧಿಕಾರಿಗಳು ಭೇಟಿ ನೀಡಿ ಹುಬ್ಬಳ್ಳಿ ರೈಲ್ವೆ ವಿಭಾಗಕ್ಕೆ ಕಡತ ರವಾನಿಸಲಾಗಿದೆ. ಆದರೆ ಈ ಬಗ್ಗೆ ಚರ್ಚೆಗಳಾಗುತ್ತಿವೆ ಎಂದು ಹಲವರು ಮಾತನಾಡುತ್ತಿದ್ದಾರೆ.
ಈ ಹಿಂದೆ ಮೈಸೂರು ರಸ್ತೆಯಿಂದ RV college ಮುಖಾಂತರ ಕೆಂಗೇರಿ ಉಪನಗರಕ್ಕೆ ಸಂಪರ್ಕ ಕಲ್ಪಿಸುವ ಯೋಜನೆ ಕುರಿತಂತೆ ಸಹಿ ಸಂಗ್ರಹ ಹಾಗೂ ಹಲವು ಸಭೆಗಳಲ್ಲಿ ಭಾಗವಹಿಸಿದ್ದ ಸಮಾಜ ಸೇವಕ ರಾಹುಲ್ ಧರ್ಮಸೇನ ಈಗಾಗಲೇ ಭೂ ಸ್ವಾಧೀನಪಡಿಸಿಕೊಂಡೇ ರೈಲ್ವೆ ಅಂಡರ್ ಬ್ರಿಡ್ಜ್ ಮಾಡಲಾಗುತ್ತದೆ ಎಂದು ತಿಳಿಸಿ, ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾದರೆ ಸಾಕು ಎನ್ನುವುದು ಹಲವರ ಅಭಿಪ್ರಾಯವಾಗಿತ್ತು ಎಂದು ವಿವರಿಸಿದ್ದಾರೆ. ಇತ್ತೀಚೆಗೆ ಈ ಕುರಿತಂತೆ ರೈಲ್ವೆ ಅಧಿಕಾರಿಗಳ ಜೊತೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರ ಆಪ್ತ ಸಹಾಯಕ ವರಪ್ರಸಾದ್ ರೆಡ್ಡಿ ಸ್ಥಳ ಪರಿಶೀಲಿಸಿ ಸೂಚನೆ ನೀಡಿದ್ದರಿಂದ ಹಲವರು ಇದು ರಾಜಕೀಯ ಎಂದು ಚರ್ಚೆ ಮಾಡಿದ್ದರು. ಇನ್ನು ಕೆಲವರು ಈ ಟೆಂಡರ್ ಕರೆದಿರುವುದು ಕೆಂಗೇರಿ ಮೈಸೂರು ಮುಖ್ಯ ರಸ್ತೆಯಿಂದ ಉಪನಗರ ಬೆಳಕು ಆಸ್ಪತ್ರೆ ಬಳಿ ಸಂಪರ್ಕ ಕಲ್ಪಿಸುವ ಯೋಜನೆ ಕುರಿತಂತೆ ಎಂದು ಚರ್ಚಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಅವರವರ ಚರ್ಚೆಗಳು ಏನೇ ಇದ್ದರೂ ರಾಮೋಹಳ್ಳಿ ಗೇಟಿನ ಕಾಮಗಾರಿ ಆರಂಭವಾದ ನಂತರ ಈ ಟೆಂಡರ್ ಕರೆದಿರುವ ಬಗ್ಗೆ ಹಲವರು ಅನುಮಾನ ವ್ಯಕ್ತಪಡಿಸಿದ್ದಾರೆ.